ಸರ್, ನಮ್ಮಲ್ಲಿ ಹತ್ತು ಸಾವಿರ ಕೊಟ್ಟು ನೀವು ಸೈಟ್ನ ಬುಕ್ ಮಾಡ್ಕೋಬೋದು. ನಮ್ಮ ಒಂದು ಲೇಔಟ್ಗೆ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ದೇವನಹಳ್ಳಿಯಿಂದ ಹಾಫ್ ಅನ್ ಅವರು, ಹೊಸಕೋಟೆಯಿಂದ ಹಾಫ್ ಅನ್ ಅವರು, ಕೋಲಾರದಿಂದ ಹಾಫ್ ಅನ್ ಅವರು. ಇದಿಷ್ಟೇ ಅಲ್ಲ, ಡಿ ಸಿ ಕನ್ವರ್ಷನ್ ಆಗಿ D T C P approved ಆಗಿ ಪ್ರತಿಯೊಂದು ಸೈಟ್ಗೂ ಇಂಡಿವಿಜುವಲ್ ಈ ಖಾತಾ ಇದೆ. ಇಲ್ಲಿ ತುಂಬಾ ಜನ ಕಸ್ಟಮರ್ಸ್ ಇನ್ವೆಸ್ಟ್ಮೆಂಟ್ಗೂ ಮಾಡಿದ್ದಾರೆ, ಮತ್ತೆ ಮನೆನೂ ಕಟ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಕೆಲವೇ ವರ್ಷಗಳಲ್ಲಿ ನಿಮ್ಮ ಇನ್ವೆಸ್ಟ್ಮೆಂಟ್ ದುಪ್ಪಟ್ಟಾಗೋ ಚಾನ್ಸಸ್ ಇದೆ. ಪಾರ್ಕ್ಗೆ ಅಂತಾನೆ ನಾವು ಒಂದು ಎಕರೆ ಜಾಗ ಬಿಟ್ಟಿದ್ದೀವಿ. ಇಲ್ಲಿ ತೆಂಗು, ಮಾವು, ನಿಂಬೆಹಣ್ಣು, ಬೇವಿನ ಮರಗಳು, ಈ ಗಿಡಗಳನ್ನೆಲ್ಲ ಹಾಕಿದ್ದೀವಿ. ನಮ್ಮ ಆಫೀಸಿಂದನೇ ಫ್ರೀ ಸೈಟ್ ವಿಸಿಟಿಂಗ್ ಇರುತ್ತೆ. ಆದಷ್ಟು ನಿಮ್ಮ ಫ್ಯಾಮಿಲಿ ಜೊತೆ ಬಂದು ನಮ್ಮ ಲೇಔಟ್ನ ವಿಸಿಟ್ ಮಾಡಿ ಸರ್. ಎಲ್ಲರಿಗೂ ನಮಸ್ಕಾರ. ಜೀವನ್ ಡೆವಲಪರ್ಸಿಂದ ಹರೀಶ್ ಅಂತ ಮಾತಾಡ್ತಾ ಇದ್ದೀನಿ. ನಾವು ಎಂಟತ್ತು ವರ್ಷದಿಂದ ಲೇಔಟ್ಗಳನ್ನ ಡೆವಲಪ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗ ಹೊಸಕೋಟೆ ಹೆಚ್ ಕ್ರಾಸ್ ಹತ್ರ ನಮ್ಮ ಹನ್ನೊಂದನೇ ಪ್ರಾಜೆಕ್ಟ್ ನಾವು ಮಾಡಿದ್ದೀವಿ. ಈ ಲೇಔಟ್ ಬಗ್ಗೆ ಹೆಚ್ಚಿನ ಮಾಹಿತಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಕೊನೆ ತನಕ ವಿಡಿಯೋ ನೋಡಿ. ಬನ್ನಿ, ನಮ್ಮ ಲೇಔಟ್ ಒಳಗಡೆ ಹೋಗೋಣ. ಸರ್, ನಮ್ಮ ಲೇಔಟಲ್ಲಿ ಟೋಟಲ್ ಆಗಿ ತೊಂಬತ್ತೇಳು ಸೈಟ್ಸ್ ಇದೆ. ಏಳು ಎಕರೆಯಲ್ಲಿ ನಾವು ಈ ಲೇಔಟ್ ಮಾಡಿರೋದು. ಅದರಲ್ಲಾಗಲೇ ಎಪ್ಪತ್ತೈದು ಪರ್ಸೆಂಟು ಸೈಟ್ಸ್ಗಳು ಆಲ್ರೆಡಿ ರಿಜಿಸ್ಟ್ರೇಷನ್ ಆಗೋಗಿದೆ. ಉಳಿದಿರೋದು ಇಪ್ಪತ್ತು ಸೈಟ್ಸ್ಗಳೇ. ಅದರಲ್ಲಿ ಈಸ್ಟ್ ಫೇಸಿಂಗು ತ್ರೀ ಸೈಟ್ಸ್ ಇದೆ, ಉಳಿದಿದ್ದೆಲ್ಲ ವೆಸ್ಟ್ ಫೇಸಿಂಗ್ ಇದೆ. Thirty into forty dimension, thirty into fifty dimension available ಇದೆ ಸರ್. ನಮ್ಮ ಲೇಔಟಿಂದ ಇಪ್ಪತ್ತಾರು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ದೇವನಹಳ್ಳಿ ಸಿಗುತ್ತೆ. ಇಪ್ಪತ್ತೈದು ಕಿಲೋಮೀಟರ್ ಡಿಸ್ಟೆನ್ಸು ಹೊಸಕೋಟೆ, ಮತ್ತು ಇಪ್ಪತ್ತ್ಮೂರು ಕಿಲೋಮೀಟ್ರ್ ಕೋಲಾರ, ಮತ್ತು ಇಪ್ಪತ್ತೈದು ಕಿಲೋಮೀಟ್ರ್ ಚಿಂತಾಮಣಿ ಸಿಗುತ್ತೆ ಸರ್. ಎಂಟು ಕಿಲೋಮೀಟರ್ ದೂರದಲ್ಲಿ ಕೈವಾರ ಸಿಗುತ್ತೆ ಸರ್. ಸರ್, ನಮ್ಮ ಲೇಔಟ್ ಸುತ್ತಮುತ್ತ ವೇಮಗಲ್ ಇಂಡಸ್ಟ್ರಿಯಲ್ ಏರಿಯಾ ಇದೆ, ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಬೆಂಗಳೂರು ಟು ಕಡಪ ನ್ಯಾಷನಲ್ ಹೈವೇ ಆಗ್ತಾ ಇದೆ. ಮತ್ತು ಇಲ್ಲಿಂದ ಎರಡು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ನಿಮಗೆ ಬೆಂಗಳೂರು ನಾರ್ತ್ ಯೂನಿವರ್ಸಿಟಿ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಇನ್ನೊಂದು ಮುಖ್ಯವಾಗಿ ನಮ್ಮ ಲೇಔಟಿಂದ ದೇವನಹಳ್ಳಿಗೆ just half an hour drive sir. ನಮ್ಮ ಲೇಔಟಲ್ಲಿ ಅಮ್ಯುನಿಟೀಸ್ ಬಂದು ಎಂಟ್ರೆನ್ಸ್ ರೋಡ್ ನಿಮಗೆ ಫಾರ್ಟಿ ಫೀಟ್ ರೋಡ್ ಇದೆ, ಸಬ್ ರೋಡ್ ಎಲ್ಲ ಬಂದು ತರ್ಟಿ ಫೀಟ್ ರೋಡ್ ಇದೆ, ಸಿ ಸಿ ಡ್ರೈನೇಜ್ ಇದೆ. ಈಗಾಗಲೇ twenty four bar seven electricity ಇದೆ ಮತ್ತು ವಾಟರ್ ಸಪ್ಲೈಯೂ ಇದೆ. ಇದ್ರ ಜೊತೆಗೆ ನಮ್ಮ ಲೇಔಟಲ್ಲಿ ನಾವು ದೇವಸ್ಥಾನನೂ ಕಟ್ಟಿದ್ದೀವಿ. ಜೊತೆಗೆ ಕಿಡ್ಸ್ ಪ್ಲೇ ಏರಿಯಾ ಮತ್ತು ಪಾರ್ಕು ಬರುತ್ತೆ ಸರ್. ನೀವು ನೋಡ್ತಾ ಇರ್ಬೋದು, ಪಾರ್ಕ್ಗೆ ಅಂತಲೇ ನಾವು ಒಂದು ಎಕರೆ ಜಾಗ ಬಿಟ್ಟಿದ್ದೀವಿ. ಇಲ್ಲಿ ತೆಂಗು, ಮಾವು, ನಿಂಬೆಹಣ್ಣು, ಬೇವಿನ ಮರಗಳು, ಈ ಗಿಡಗಳನ್ನೆಲ್ಲ ಹಾಕಿದ್ದೀವಿ. ಮುಂದೆ ಇದೆಲ್ಲ ಬೆಳೆದು ಮರ ಆದಾಗ ಅತ್ಯುತ್ತಮ ಪರಿಸರದಲ್ಲಿ ನಮ್ಮ ಲೇಔಟ್ ಇರುತ್ತೆ ಸರ್. ಸರ್, ನಮ್ಮ ಲೇಔಟ್ ಡಾಕ್ಯುಮೆಂಟೇಷನ್ ಬಂದು ಡಿ ಸಿ ಕನ್ವರ್ಷನ್ ಆಗಿ D T C P approved ಆಗಿ ಪ್ರತಿಯೊಂದು ಸೈಟ್ಗೂ ಈ ಖಾತಾ ಇದೆ, ನೈನ್ ಲೆವೆನ್ ಎ. ಇಲ್ಲಿ ತುಂಬ ಜನ ಕಸ್ಟಮರ್ಸ್ ಇನ್ವೆಸ್ಟ್ಮೆಂಟ್ಗೂ ಮಾಡಿದ್ದಾರೆ ಮತ್ತು ಮನೆಯೂ ಕಟ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಈ ಸುತ್ತಮುತ್ತ ಎಲ್ಲ ಇಂಡಸ್ಟ್ರಿಯಲ್ ಏರಿಯಾಗಳು ಬಂದಿರೋದ್ರಿಂದ ಮತ್ತು ದೇವನಹಳ್ಳಿ ಹತ್ತಿರ ಇರೋದ್ರಿಂದ ಕೆಲವೇ ವರ್ಷಗಳಲ್ಲಿ ನಿಮ್ಮ ಇನ್ವೆಸ್ಟ್ಮೆಂಟು ದುಪ್ಪಟ್ಟಾಗೋ ಚಾನ್ಸಸ್ ಇದೆ.
ಇನ್ನು ಪ್ರೈಸ್ ಯಾವ ಥರ ಇದೆ ಸರ್?
ಸರ್, ಪ್ರೈಸ್ ಬಂದು ಪ್ರತಿ ಸ್ಕ್ವೇರ್ ಫೀಟ್ಗೆ ಎರಡು ಸಾವಿರ ರೂಪಾಯಿ ನಾವು ಕೋಟ್ ಮಾಡ್ತಾ ಇದ್ದೀವಿ. ನಿಮ್ಮ ವಿಡಿಯೋ ಮೂಲಕ ಬಂದವ್ರಿಗೆ ಡೈರೆಕ್ಟಾಗಿ ಇನ್ನೂರು ರೂಪಾಯಿ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ ಸರ್. ಸರ್, ನಮ್ಮಲ್ಲಿ ಹತ್ತು ಸಾವಿರ ಕೊಟ್ಟು ನೀವು ಸೈಟ್ನ ಬುಕ್ ಮಾಡ್ಕೋಬೋದು. ಒಂದು ಸೆಟ್ ಆಫ್ ಲೀಗಲ್ ಡಾಕ್ಯುಮೆಂಟ್ಸ್ ಕೊಡ್ತೀವಿ. ನೀವು ನಿಮ್ಮ ಲಾಯರ್ ಹತ್ರ ಒಬ್ಬರಲ್ಲ ಇಬ್ಬರ ಹತ್ರ ನೀವು ಲೀಗಲ್ ಚೆಕ್ ಮಾಡಿಸ್ಕೊಬಂದು ನಂತರ ನೀವು ನಿಮ್ಗೆ ಓಕೆ ಆದರೆ ಸೈಟ್ ಪರ್ಚೇಸ್ ಮಾಡ್ಬೋದು. Ready for registration, ready for construction ಇದೆ sir. L I C housing ಫೈನಾನ್ಸಿಂದ loan facility ಸಿಗುತ್ತಾ ಇದೆ ಸರ್ ಸೈಟ್ ಪರ್ಚೇಸಿಂಗ್ಗೆ. ಅದಲ್ಲದೆ ನಮ್ಮ ಕಂಪ್ನಿಯಿಂದ ಫಿಫ್ಟಿ ಪರ್ಸೆಂಟ್ ಡೌನ್ ಪೇಮೆಂಟ್ ಮಾಡೋರಿಗೆ ಉಳಿದಿದ್ದ ಅಮೌಂಟ್ಗೆ ನಾವು ಜೀರೋ ಪರ್ಸೆಂಟ್ ಇಂಟ್ರೆಸ್ಟಲ್ಲಿ ಲೋನ್ ಕೊಡ್ತಾ ಇದ್ದೀವಿ ಸರ್. ಮುಖ್ಯವಾಗಿ ನಮ್ಮಲ್ಲೇ ಏನಕ್ಕೆ ಸೈಟ್ ತಗೋಬೇಕು ಅಂದರೆ ನಮ್ಮಲ್ಲಿ ಪ್ರಾಪರ್ ಡಾಕ್ಯುಮೆಂಟೇಷನ್ ಇರೋದ್ರಿಂದ ನಾವು ಈ ಲೇಔಟ್ನ ನಿಮಗೆ ರೆಕಮೆಂಡ್ ಮಾಡ್ತಾ ಇದ್ದೀವಿ ಸರ್. ತೋಟಗಾರಿಕೆ ಇಲಾಖೆಯಿಂದ, ಪರಿಸರ ಮಾಲಿನ್ಯ ಇಲಾಖೆಯಿಂದ, ಪಂಚಾಯಿತಿ ರಾಜ್ ಇಲಾಖೆಯಿಂದ ಮತ್ತು ಎಲೆಕ್ಟ್ರಿಸಿಟಿ ಬೆಸ್ಕಾಮಿಂದ ನಮಗೆ ಎನ್ ಒ ಸಿ ಸಿಕ್ಕಿದೆ ಸರ್.
ಸರ್, ಈ ಒಂದು ಲೇಔಟ್ಗೆ ಫ್ರೀ ವಿಸಿಟ್ ಏನಾದರೂ ಇರುತ್ತಾ?
ಖಂಡಿತವಾಗ್ಲೂ ಸರ್, ನಮ್ಮ ಆಫೀಸಿಂದನೇ ಫ್ರೀ ಸೈಟ್ ವಿಸಿಟಿಂಗ್ ಇರುತ್ತೆ. ಆದಷ್ಟು ನಿಮ್ಮ ಫ್ಯಾಮಿಲಿ ಜೊತೆ ಬಂದು ನಮ್ಮ ಲೇಔಟ್ನ ವಿಸಿಟ್ ಮಾಡಿ ಸರ್. ಸ್ಕ್ರೀನ್ ಮೇಲೆ ಬರ್ತಾ ಇರೋಂಥ ನಂಬರ್ಗೆ ನೀವು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು ನಮ್ಮನ್ನು. ಅಥವಾ ನಮ್ಮ ಆಫೀಸ್ಗೆ ಬಂದು ನೀವು ವಿಸಿಟ್ ಮಾಡ್ತೀರ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ ಆಫೀಸ್ ಅಡ್ರೆಸ್ ಇರುತ್ತೆ, ನೀವು ಬಂದು ನೇರವಾಗಿ ಅಲ್ಲೇ ಭೇಟಿ ಮಾಡ್ಬೋದು.